ಸರ್ ಕೇಳಿ ಸರ್.
ಈ ಸ್ಕ್ರಿಪ್ಟ್ ಇದೆಯಲ್ಲ, ಭೂ ಸುಧಾರಣಾ ಕಾಯ್ದೆ ಬಗ್ಗೆ ನೀವು ತಗೊಂಡಿರೋದು, ಇದು ಆ್ಯಕ್ಚುಲಿ ನ್ಯಾಷನಲ್ ಲೆವೆಲ್ ಎಲ್ಲ ಕಡೆನೂ ಒಂದೇ ಸರಿ ಜಾರಿ ಬಂದಿದೆ ಅನ್ಕೊಂತೀನಿ ನಾನು. ಸೊ ಇಂಥ ಒಂದು ಸಬ್ಜೆಕ್ಟ್ ಇದ್ದಾಗ ರಾಕ್ಲೈನ್ ಸರಿ ನೀವು ಕತೆ ಹೇಳುವಾಗ ಅಥವಾ darshan ಸರಿ ಕತೆ ಹೇಳಿ, ಇದನ್ನ ಈಗ ಇಂಥ ಕಂಟೆಂಟ್ಗಳು ಎಲ್ಲ ಕಡೆನೂ ಆಪ್ಟ್ ಆಗಿರೋದು. ಇವಾಗ ಪ್ಯಾನ್ ಇಂಡಿಯಾ ಮಾಡಿ ಸಿನಿಮಾ ಗೆಲ್ಬೋದಿತ್ತು ಅಂತ ಈಗ ಮಿಸ್ ಮಾಡ್ಕೊಂಡಿದ್ದೀವಿ ಅಂತ ನಿಮ್ಗಾಗ್ಲಿ ರಾಕ್ಲೈನ್ ಸರಿಗಾಗ್ಲಿ ಹಾಗೆ ಅನಿಸ್ತಾ ಇದೆಯಾ ಸರ್? ಅಂದರೆ ಇದು ಕಂಟೆಂಟ್ ಎಲ್ಲ ಕಡೆನೂ ತುಂಬ ಪ್ರಚಾರ ಮಾಡಿ ಈ ಬ್ಲಾಕ್ ಬಸ್ಟರ್ ಎಲ್ಲ ನೋಡಿದರೆ ಎಲ್ಲ ಕಡೆ ಗೆಲ್ಲುತ್ತೆ ಅನಿಸುತ್ತೆ. ಸೊ ಅದು ಮಿಸ್ ಆಯ್ತಾ ಅನಿಸುತ್ತಾ ಅಂತ.
ಸರ್, ನನಗೇನು ಆ ಥರ ರಿಗ್ರೆಟ್ಸ್ ಅಂತೂ ಖಂಡಿತವಾಗ್ಲೂ ಇಲ್ಲ. ಬಟ್ ಅಗೇನ್ ನೀವು ಹೇಳ್ದಂಗೆ ಹೌದು, ಭೂ ಸುಧಾರಣೆ ಕಾಯ್ದೆ ಜಾರಿ ಆಗಿದಾಗ ಇಡೀ ಇಂಡಿಯಾದಲ್ಲಿ ಜಾರಿ ಆಯ್ತದು. ಬಟ್ ಎಲ್ಲ ಸ್ಟೇಟಲ್ಲೂ ತಗೊಳ್ಳಿಲ್ಲ ಸರ್ ಅದನ್ನ. ಕೆಲವೊಂದು ಸ್ಟೇಟ್ಗಳು ಮಾತ್ರನೇ ಅದನ್ನ ಸ್ಟ್ರಾಂಗ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ, ಅದ್ರಲ್ಲಿ ಒಂದು ಕರ್ನಾಟಕ. ನಿಮಗೆ ತಮಿಳ್ನಾಡಾಗಲಿ, ಆಂಧ್ರ ಪ್ರದೇಶ ಹೋಗಿದ್ದಂತ ಆಂಧ್ರ ಪ್ರದೇಶ ಅವರೆಲ್ಲ ತಗೊಳ್ಳಿಲ್ಲ ಅದನ್ನ. ಅಲ್ಲೊಂದು ಕಾನ್ಫ್ಲಿಕ್ಟ್ ನಡೀತಾನೆ ಇತ್ತು. ಅಗೇನ್ ನೀವು ನಾರ್ತ್ ಸೈಡ್ ಹೋದ್ರೆ ಕೆಲವೊಂದು ಸ್ಟೇಟ್ಗಳು ಮಾತ್ರನೇ ಅದು ಅಕ್ಸೆಪ್ಟ್ ಮಾಡ್ಕೊಂತು, ಪಂಜಾಬ್ ಆಗಿರ್ಬೋದು, ಮಧ್ಯಪ್ರದೇಶ್. ಸೊ ಕೆಲವೊಂದು ಕಡೆ ಆಗ್ತಿತ್ತು, ಕೆಲವೊಂದು ಕಡೆ ಆಗ್ತಿರ್ಲಿಲ್ಲ. ತುಂಬಾ ಕಾನ್ಫ್ಲಿಕ್ಟ್ಸ್ ಆ ಟೈಮಲ್ಲಿ ನಡೆದಿದೆ. ಸೊ ನಾವು ರಿಸರ್ಚ್ ಮಾಡಿದಾಗ ನಮ್ಗೆ ಗೊತ್ತಾಗಿದ್ದದು ಒಂದು. ಆ್ಯಂಡ್ ಒಂದು ಸಿನಿಮಾ ರೀಚ್ ಆಗಬೇಕು ಅಂದ್ರೆ ಸರ್, ಅದು ಎಲ್ಲ ಭಾಷೆಗಳಲ್ಲೂ ಕನೆಕ್ಟ್ ಆಗುವಂಥದ್ದೇ ಆಗಬೇಕು ಅಂತ ನಾನು ನಂಬಲ್ಲ ಸರ್. ನಾನು ನಂಬೋದು ಒಂದೇ, ಅವರೆಲ್ಲರಿಗೂ ಬೇಕಾಗಿರೋ ಭಾಷೆ ಅರ್ಥ ಮಾಡ್ಕೊಳಕ್ ಅಷ್ಟೇನೆ. ಬಟ್ ಅವ್ರು ನೋಡೋಕೆ ಇಷ್ಟಪಡೋದು ನಿಮ್ಮ ಕಥೆನ, ನಿಮ್ಮ ಮಣ್ಣಿಂದು, ನಿಮ್ಮ ಒರಿಜಿನಾಲಿಟಿ ಏನೋ ಇದ್ರೆ ಮಾತ್ರನೇ ಅದನ್ನ ಅವನ ಭಾಷೆನಲ್ಲಿ ನೋಡೋಕೆ ಇಷ್ಟಪಡ್ತಾನೆ. ನಾನು ಇಲ್ಲ ಗುರು, ನಿನ್ನ ಊರಿಗೆ ಬೇಕಾಗಿರೋ ಕತೆ ನಾನೇ ರೆಡಿ ಮಾಡ್ಕೊಡ್ತೀನಿ ಅಂದ್ರೆ, ಅವ್ನು ನನ್ನ ಊರಲ್ಲೇ ನೋಡ್ತೀನಿ ಗುರು, ನನ್ನಲ್ಲಿ ಪಿಕ್ಚರ್ ಮಾಡ್ತಾ ಇದ್ದಾರೆ, ನಾನು ಅಲ್ಲಿ ನೋಡ್ಕೋತೀನಿ ಅಂತ ಹೇಳ್ತಾನೆ. ಸೊ ನಾವು ನಮ್ಮ ಮಣ್ಣಿನ ಕತೆಗಳು ಮಾಡಿ ಅಥವಾ ನಮ್ಮ ನೇಟಿವ್ ಇರೋ ಕತೆಗಳು ಮಾಡಿದಾಗ ಅದನ್ನ ಅವನಿಗೆ ರೀಚ್ ಮಾಡ್ಸೋದಕ್ಕೆ ಮೊದಲು ಸಬ್ ಟೈಟಲ್ಸ್ ಅಂತಿತ್ತು. ಇವಾಗ ಇನ್ನೊಂಚೂರು ಈಸಿಯರ್ ವೇನಲ್ಲಿ ಅವನ ಭಾಷೆಯಲ್ಲಿ ನೋಡಮ್ಮ ನೀನು ಅಂತ ಹೇಳ್ತಾ ಇದೀವಿ ಅಷ್ಟೇ. ಸೊ ಈ ಕಾಂಟ್ಯಾಕ್ಟ್ಸ್ ಒಂದು ಕಂಟೆಂಟ್ ಇಂದಾನೇ ಅದು ರೀಚ್ ಮಾಡಬೇಕು ಅಂತ ನನಗೇನು ಆ ಥರದ್ದು ಯಾವತ್ತೂ ಫೀಲ್ ಆಗಿಲ್ಲ ಸರ್.